ಮುದ್ದೇಬಿಹಾಳ ತಾಲೂಕು ಎಲ್ಲ ಸೌಲಭ್ಯಗಳನ್ನು ಹೊಂದಿದ ತಾಲೂಕು ಆಗಬೇಕು ಅಂತಕ್ಕಂಥದ್ದು ನನ್ನ ಕನಸಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಶಾಸಕನಾದ ಸಂದರ್ಭದಲ್ಲಿ ಇಡೀ ತಾಲೂಕನ್ನು ಸಂಪೂರ್ಣವಾಗಿ ನೀರಾವರಿಗೆ ಒಳಪಡಿಸಬೇಕು ಮತ್ತು ಪ್ರತಿ ಹಳ್ಳಿಗೆ 24 ಗಂಟೆ ಕರೆಂಟ್ ಇರಬೇಕು, 24 ಗಂಟೆ ನೀರಿರಬೇಕು ಮತ್ತು ಪ್ರತಿ ಹಳ್ಳಿಗಳನ್ನು ಸಂಪರ್ಕ ಮಾಡ್ತಕ್ಕಂಥ ಉತ್ತಮವಾದಂಥ ರಸ್ತೆಗಳಿರಬೇಕು ಮತ್ತು ಇಲ್ಲಿ ನೂರಾರು ಸಂಖ್ಯೆಗಳಲ್ಲಿ ಗ್ರಾಮೀಣ ಪ್ರದೇಶದ ಯುವಕರಿಗೆ ಉಪಯೋಗ ಆಗುವಂಥ ಉದ್ಯೋಗ ಸೃಷ್ಟಿಯ ಕೈಗಾರಿಕೆಗಳು ಬರಬೇಕು ಅಂತಕ್ಕಂಥದ್ದು ನನ್ನ ಕನಸಾಗಿದೆ. ಮತ್ತು ಅದಕ್ಕೆ ತಕ್ಕಂತೆ ಪೂರಕವಾಗಿ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದಿಂದ ಏನು ಕೊಡಿಸಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇವತ್ತು ನಮ್ಮಲ್ಲಿ ಬಹಳ ದೊಡ್ಡ ಸವಾಲು ಕರೆಂಟಿನ ಸಮಸ್ಯೆ. ಕರೆಂಟು ಸರಿಯಾದಂಥ ರೀತಿಯಲ್ಲಿ ಮತ್ತು ಗುಣಮಟ್ಟದ ವಿದ್ಯುತ್ತನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಸವಾಲಾಗಿದೆ. ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಾನು ಅಧಿಕಾರದಲ್ಲಿದ್ದಾಗ ಮಾಡಿದ್ದೇನೆ. ಅದಕ್ಕೆ ಪೂರಕವಾಗಿ ಇವತ್ತು ಇಡೀ ತಾಲೂಕಿನಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆಗ್ತಿರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹ. ಅದರಲ್ಲೂ ವಿಶೇಷವಾಗಿ ಕನಸಿದೆ. ನಾನಿವತ್ತು ಅಧಿಕಾರದಿಂದ ದೂರ ಇದ್ದೇನೆ. ಇನ್ನು 5 ವರ್ಷ, ಇನ್ನು 3 ವರ್ಷ ಆದಮೇಲೆ ಮತ್ತೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೇವೆ ಮತ್ತು ನಮ್ಮ ದಿನಗಳ ನನ್ನ ಕನಸಿದೆ. ನಾನಿವತ್ತು ಅಧಿಕಾರದಿಂದ ದೂರ ಇದ್ದೇನೆ. ಇನ್ನು 5 ವರ್ಷ, ಇನ್ನು 3 ವರ್ಷ ಆದಮೇಲೆ ಮತ್ತೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೇವೆ ಮತ್ತು ನಮ್ಮ ಸರ್ಕಾರ ಬಂದೇ ಬರುತ್ತೆ. ಆ ಸಂದರ್ಭದಲ್ಲಿ ನಂದೇನು ಈಗ ಬಾಕಿ ಉಳಿದಿದೆ, ಈ ಒಂದು ತಾಲೂಕಿನಲ್ಲಿ 1,000 ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು ಅಂತಿದ್ದೇನೆ. ನಂದೇನು ಈಗ ಬಾಕಿ ಉಳಿದಿದೆ, ಈ ಒಂದು ತಾಲೂಕಿನಲ್ಲಿ 1,000 ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು ಅಂತಿದ್ದೇನೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಸರಕೋಡ್, ರೂಡ್ಗಿ ಮತ್ತು ಡವಳಗಿ ಮತ್ತು ಆಲ್ಕೊಪ್ಪರ ಈ ಮಧ್ಯದಲ್ಲಿ 1,000 ಎಕರೆ ಜಮೀನನ್ನು ಈಗಾಗಲೇ ನಾನು ಡಿಮಾರ್ಕ್ ಮಾಡಿಟ್ಟಿದ್ದೆ ನಾನು ಇದ್ದಾಗ. ಅದು ಮೊದಲೇ ಒಂದು ಕಮಿಟಿನಲ್ಲಿ, KIADB ಕಮಿಟಿನಲ್ಲಿ ಕೂಡ ಪಾಸ್ ಆಗಿತ್ತು. ಅದೇನು ಅಲ್ಲಿಗೆ ಬಾಕಿ ಉಳಿದಿದೆ, ಅದನ್ನು ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗ್ಲೂ ಪೂರ್ಣಗೊಳಿಸ್ತೇವೆ. ಕನಿಷ್ಠ 1,000 ಎಕರೆಯಲ್ಲಿ 1,000 ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಕನಿಷ್ಠ ಒಂದು 10,000 ಜನರಿಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ನಮಗೆ ಕನಸಿದೆ. ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗ್ಲೂ ಪೂರ್ಣಗೊಳಿಸ್ತೇವೆ. ಕನಿಷ್ಠ 1,000 ಎಕರೆಯಲ್ಲಿ 1,000 ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಕನಿಷ್ಠ ಒಂದು 10,000 ಜನರಿಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ನಮಗೆ ಕನಸಿದೆ. ನೆನಸಾಗ್ತಕ್ಕಂಥ ಕೆಲಸ ಭವಿಷ್ಯದಲ್ಲಿ ಜನರ ಸಹಕಾರದಿಂದ ಖಂಡಿತ ಮಾಡ್ತೇನೆ ಅಂತಕ್ಕಂಥ ವಿಶ್ವಾಸ ನನಗೆ.